Kalghatgi ತಾಲೂಕಿನ ಹಿರೇಹೊನ್ನಳ್ಳಿ ಗ್ರಾಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರ ಫೌಂಡೇಶನ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಫಲಿತಾಂಶವನ್ನು ಪಡೆದು ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯಕ್ಕಾಗಿ ಅವರಿಗೆ ಸಾಕಷ್ಟು ನುರಿತ ಶಿಕ್ಷಕರಿಂದ ತಯಾರಿಸಿದ ಆಲ್ ಇನ್ ಒನ್ ಎಂಬ ಪುಸ್ತಕವನ್ನು ವಿತರಿಸಲಾಯಿತು.
ವಿದ್ಯಾರ್ಥಿನಿಯರಿಗೆ ಒಂದು 6 ಸಬ್ಜೆಕ್ಟ್ ಉಳ್ಳ ಗೈಡನ್ನು ಕೊಡುವ ಸಂದರ್ಭದಲ್ಲಿ ಹಾಲಿ SDMC ಅಧ್ಯಕ್ಷರು ಹಿರಿಯರಂಥ ನಿಂಗಪ್ಪಣ್ಣ ಬೆಳ್ಳಿವೇಲವರೇ ಹಾಗೂ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಿರಿಯರಂಥ ಸದೇವಣ್ಣವರೇ ಹಾಗೂ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಹಾಗೂ ಇಲ್ಲಿ ನೆರವೇರತಕ್ಕಂಥ ಎಲ್ಲ ಯುವಕರು ಹಾಗೂ ಪ್ರೀತಿಯ
ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಮತ್ತು ವೀರರಾಣಿ ಕಿತ್ತೂರು ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಪುಸ್ತಕವನ್ನು ಸಚಿವರ ಆಪ್ತ ಕಾರ್ಯದರ್ಶಿ ಸೋಮಶೇಖರ್ ಬೆನ್ನೂರ್ ಸಾರಥ್ಯದಲ್ಲಿ ಮತ್ತು ಎಸ್ಡಿಎಂಸಿ ಕಮಿಟಿಯಿಂದ ವಿದ್ಯಾರ್ಥಿಗಳು, ಗ್ರಾಮದ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಪ್ರಮುಖ ಗುರು ಹಿರಿಯರಿಂದ ಪುಸ್ತಕವನ್ನು ವಿದ್ಯಾರ್ಥಿಗಳಿಗೆ ವಿತರಿಸಲಾಯಿತು.
ಇಂದು ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಹಿರೇಹೊನ್ನಳ್ಳಿ. ಇಂದು ನಮ್ಮ ಶಾಲೆಗೆ ಧಾರವಾಡ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಇವರು ಸೆನ್ಸಾರ್ ಪುಸ್ತಕಗಳನ್ನು ನೀಡುತ್ತಾ ಇದ್ದಾರೆ. ಹೋದ ವರ್ಷ ಎಲ್ಲರೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಪುಸ್ತಕಗಳನ್ನು ಉಪಯೋಗಿಸಿ ಹೆಚ್ಚಿನ ರೀತಿಯಲ್ಲಿ 93 ಅಬೋವ್ ಉತ್ತೀರ್ಣ ಅಂಕಗಳನ್ನು ಗಳಿಸಿದ್ದಾರೆ. ಈ ವರ್ಷವೂ ಕೂಡ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಂಕಗಳನ್ನು ಗಳಿಸಿ ಎಲ್ಲರೂ ಉತ್ತೀರ್ಣ ಅಂಕಗಳನ್ನು ಗಳಿಸಿ ನಮ್ಮ ಶಾಲೆಯ ಹಾಗೂ ಊರಿನ ಕೀರ್ತಿ.
ಈ ಸಂದರ್ಭದಲ್ಲಿ ಅಧ್ಯಕ್ಷರ ನಿಂಗಪ್ಪ ಬೆಳಿವಾಲಿ, ಪ್ರಭು ರಾಮನಾಳ್, ದ್ಯಾಮಣ್ಣ ಬಡಗೇರ್, ಸಹದೇವಪ್ಪ ದನಿಗೊಂಡಿ, ಬಸವರಾಜ್ ದಾಸನ್ಕೊಪ್, ಮಹಾದೇವ್ ಜಮ್ಮಿಹಾಳ್, ಪ್ರಭುಲಿಂಗ ರಂಗಾಪುರ್, ಶಂಕರ್ಲಿಂಗ ಹೊಸ್ಮನಿ, ನಾಗಪ್ಪ ತಳವಾರ್, ಬಸವರಾಜ್ ಮಾದಿ, ಶಂಕರ್ಲಿಂಗ ದಾಸನ್ಕೊಪ್ಪ, ಪರಶುರಾಮ್ ವಡ್ಡರ್, ಪ್ರವೀಣ್ ಎಲಿವಾಳ್ ಸೇರಿದಂತೆ ಪ್ರಾಂಶುಪಾಲರು, ಶಿಕ್ಷಕರು, ಶಿಕ್ಷಕಿಯರು ಉಪಸ್ಥಿತರಿದ್ದರು. Ilyas Giddannavar, 9 Live News, Kalghatgi.